ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಭಾರತ ದೇಶ ಸಾಂಸ್ಕೃತಿಕ ವೈವಿಧ್ಯತೆಗೆ ಹೆಸರುವಾಸಿಯಾದ ದೇಶ. ಅದರಲ್ಲಿಯೂ ಹಿಂದೂ ಧರ್ಮ ಅತ್ಯಂತ ಶ್ರೀಮಂತ ಸಂಸ್ಕೃತಿ ಹಾಗೂ ಸಂಪ್ರದಾಯಗಳನ್ನೊಳಗೊಂಡಂತಹ ಪವಿತ್ರವಾದ ಧರ್ಮ. ದೇಶದಾದ್ಯಂತ ವಿವಿಧ ವಿನ್ಯಾಸ, ವಾಸ್ತುಶಿಲ್ಪ, ಆಕಾರಗಳಲ್ಲಿ ನಿರ್ಮಿಸಿರುವಂತಹ ಸಹಸ್ರಾರು ಹಿಂದೂ ದೇಗುಲಗಳಿವೆ. ಈ ದೇವಾಲಯಗಳಿಗೆ ಭೇಟಿ ನೀಡುವುದರಿಂದ ದೇವರ ಆಶೀರ್ವಾದ ದೊರೆಯುವುದರ ಜೊತೆ ಜೊತೆಗೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವೂ ಸಹ ವೃದ್ಧಿಯಾಗುತ್ತದೆ. ದೇವರು ಸರ್ವವ್ಯಾಪಿಯಾದರೂ ಸಹ ದೇವಸ್ಥಾನಕ್ಕೆ ಹೋಗಿ ಬಂದರೆ ಸಾಕು, ಒಂದು ರೀತಿಯ ನೆಮ್ಮದಿಯು ಮೂಡಿ ಮನಸ್ಸು ಹಗುರಾಗುತ್ತದೆ. ದೇವಾಲಯಕ್ಕೆ ಹೋಗಿ ಬರುವುದರ ಹಿಂದೆ ಆಧ್ಯಾತ್ಮಿಕತೆಯ ಜೊತೆ ವೈಜ್ಞಾನಿಕ ಲಾಭವೂ ಸಹ ಇದೆ. ದೇವಸ್ಥಾನಗಳಲ್ಲಿ ಹೆಚ್ಚಿನ ಸಮಯ ಕುಳಿತುಕೊಂಡು ಜಪ ಅಥವಾ ಧ್ಯಾನವನ್ನು ಮಾಡುವುದರಿಂದ ದೇಹದ ಆಯಾಸ ಕಡಿಮೆಯಾಗುವುದು ಎಂಬುದು ತಮ್ಮ ಗಮನಕ್ಕೂ ಸಹ ಬಂದಿರಬಹುದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನಾವೇಕೆ ದೇಗುಲಗಳಿಗೆ ತೆರಳಬೇಕು, ಇದರ ಹಿಂದಿರುವಂತಹ ವೈಜ್ಞಾನಿಕ ಕಾರಣವೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ. ನಮ್ಮ ಹಿಂದೂ ಧರ್ಮದಲ್ಲಿ ದೇವಸ್ಥಾನ ನಿರ್ಮಾಣ ಕೇವಲ ವಾಸ್ತು ಮಾತ್ರವಲ್ಲ, ವೈಜ್ಞಾನಿಕ ಅಂಶಗಳನ್ನೂ ಸಹ ಒಳಗೊಂಡಿರುತ್ತದೆ. ಸಾಮಾನ್ಯವಾಗಿ ದೇವಾಲಯಗಳನ್ನು ಕಟ್ಟಿದ ಜಾಗಗಳಲ್ಲಿ ಆಯಸ್ಕಾಂತೀಯ ತರಂಗಗಳು ಸದಾ ಪ್ರವಹಿಸುತ್ತಲೇ ಇರುತ್ತವೆ. ಇದು ಹೇಗೆ ಸಾಧ್ಯ ಎಂಬ ಪ್ರಶ್ನೆ ತಮ್ಮಲ್ಲಿ ಮೂಡಬಹುದು. ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳು ಪೂರ್ವಾಭಿಮುಖವಾಗಿಯೇ ಇರುತ್ತವೆ. ಏಕೆಂದರೆ ಆಯಸ್ಕಾಂತೀಯ ಶಕ್ತಿ ಉತ್ತರದಿಂದ ದಕ್ಷಿಣಾಭಿಮುಖವಾಗಿ ಹಾದು ಹೋಗುತ್ತಿರುತ್ತದೆ. ದೇವಾಲಯವನ್ನು ಮಾನವನ ದೇಹಕ್ಕೆ ಹೋಲಿಸಲಾಗುತ್ತದೆ. ದೇಗುಲದ ಕಳಶವನ್ನು ಮನುಷ್ಯನ ತಲೆಗೆ, ಗೋಡೆಯನ್ನು ದೇಹಕ್ಕೆ, ಕಂಬಗಳನ್ನು ಕಾಲುಗಳಿಗೆ, ಮೆಟ್ಟಿಲುಗಳನ್ನು ಪಾದಕ್ಕೆ ಹಾಗೂ ಗರ್ಭಗುಡಿಯನ್ನು ಹೃದಯಕ್ಕೆ ಹೋಲಿಸಲಾಗುತ್ತದೆ. ದೇವರ ವಿಗ್ರಹವನ್ನು ಪ್ರತಿಷ್ಠಾಪಿಸುವಂತಹ ಜಾಗವನ್ನು ಮೂಲಸ್ಥಾನ ಅಥವಾ ಗರ್ಭಗೃಹ ಎನ್ನಲಾಗುತ್ತದೆ. ಇಲ್ಲಿಯೇ ಭೂಮಿಯ ಆಯಸ್ಕಾಂತೀಯ ಅಲೆಗಳು ಅಧಿಕವಾಗಿರುತ್ತವೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ತಾಮ್ರದ ಹಾಳೆಗಳಲ್ಲಿ ವೇದ ಮಂತ್ರಗಳನ್ನೆಲ್ಲ ಬರೆದು ಆ ಹಾಳೆಗಳನ್ನು ದೇವರ ವಿಗ್ರಹವನ್ನು ಪ್ರತಿಷ್ಠಾಪಿಸುವ ಮುನ್ನ ಅದರ ಕೆಳಗೆ ಹಾಕಿ ದೇವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿರುತ್ತದೆ. ಇದರ ಹಿಂದಿರುವಂತಹ ವೈಜ್ಞಾನಿಕ ಕಾರಣವೆಂದರೆ ತಾಮ್ರದ ಹಾಳೆಗಳು ಭೂಮಿಯ ಆಯಸ್ಕಾಂತೀಯ ಅಲೆಗಳನ್ನು ಆಕರ್ಷಿಸಿ ತನ್ನ ಸುತ್ತಲಿನ ಪರಿಸರಕ್ಕೆ ಅವು ಪಸರಿಸುತ್ತಿರುತ್ತವೆ. ಪ್ರತಿನಿತ್ಯ ದೇವಸ್ಥಾನವನ್ನು ಸಂದರ್ಶಿಸುವವರ ದೇಹ ಈ ತಾಮ್ರ ಪತ್ರೆಗಳಿಂದ ಹೊರಡುವಂತಹ ಅಲೆಗಳನ್ನು ಹೀರಿಕೊಳ್ಳುತ್ತಿರುತ್ತದೆ. ಇದರಿಂದ ಸಕಾರಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ ಮತ್ತು ಈ ಶಕ್ತಿ ಆರೋಗ್ಯವಂತ ಜೀವನಕ್ಕೆ ನಾಂದಿ ಹಾಕುತ್ತದೆ.
ಗರ್ಭಗೃಹ ಮೂರೂ ಕಡೆಗಳಿಂದಲೂ ಮುಚ್ಚಲ್ಪಟ್ಟಿರುತ್ತದೆ. ಇದು ಹೆಚ್ಚಿನ ಸಕಾರಾತ್ಮಕ ಶಕ್ತಿ ಕೇಂದ್ರೀಕೃತವಾಗಿಸಲು ಸಹಾಯಕಾರಿಯಾಗಿರುತ್ತದೆ. ಗರ್ಭಗುಡಿಯಲ್ಲಿ ಪ್ರವಹಿಸುವ ಅಯಸ್ಕಾಂತೀಯ ತರಂಗಗಳು ಮುಖ್ಯ ದ್ವಾರದ ಮೂಲಕ ಜೋರಾಗಿ ಚಿಮ್ಮುತ್ತಿರುತ್ತವೆ. ಆದ್ದರಿಂದ ಮುಖ್ಯ ದ್ವಾರದ ಮುಂದೆ ನಿಂತಷ್ಟು ಸಹ ನಮಗೆ ಸಮಾಧಾನವಾಗುತ್ತದೆ. ಇವಿಷ್ಟು ಕಾರಣಗಳು ಮಾತ್ರವಲ್ಲದೆ ದೇವಸ್ಥಾನಗಳಲ್ಲಿ ನೀಡಲಾಗುವಂತಹ ತೀರ್ಥ ಸಾಮಾನ್ಯ ನೀರಾಗಿರದೆ ಅದರಲ್ಲಿ ಕರ್ಪೂರ, ಏಲಕ್ಕಿ, ಲವಂಗ, ಕೇಸರಿ, ತುಳಸಿ ಸೇರಿದಂತೆ ವಿವಿಧ ಪದಾರ್ಥಗಳನ್ನೆಲ್ಲ ಸೇರಿಸಿರಲಾಗಿರುತ್ತದೆ. ಇದೇ ನೀರಿನಿಂದ ದೇವರ ವಿಗ್ರಹವನ್ನು ಶುದ್ಧಗೊಳಿಸಿರಲಾಗಿರುತ್ತದೆ. ಹಾಗಾಗಿ ದೇವರ ಮೂರ್ತಿಯಲ್ಲಿರುವಂತಹ ಸಕಾರಾತ್ಮಕ ಶಕ್ತಿ ಮೂರ್ತಿಯನ್ನು ಶುದ್ಧಗೊಳಿಸಿದ ನೀರಿನಲ್ಲಿ ಸಮ್ಮಿಳನಗೊಂಡು ಆ ನೀರಿನ ಔಷಧೀಯ ಗುಣಗಳನ್ನು ಹೆಚ್ಚು ಮಾಡಿರುತ್ತದೆ. ಇದೇ ನೀರನ್ನು ತೀರ್ಥವೆಂದು ಭಕ್ತಾದಿಗಳಿಗೆ ನೀಡಲಾಗುತ್ತದೆ. ತೀರ್ಥದಲ್ಲಿರುವ ಲವಂಗ ಹಲ್ಲುಗಳು ಹಾಳಾಗುವುದನ್ನು ತಡೆಯುತ್ತದೆ. ಕೇಸರಿ ಹಾಗೂ ತುಳಸಿ ಶೀತ ಹಾಗೂ ಕೆಮ್ಮಿನಿಂದ ರಕ್ಷಣೆಯನ್ನು ಕೊಡುತ್ತವೆ. ಏಲಕ್ಕಿ ಹಾಗೂ ಪಚ್ಚಕರ್ಪೂರಗಳು ಬಾಯಿಯನ್ನು ಸ್ವಚ್ಛಗೊಳಿಸುವ ಗುಣವನ್ನು ಹೊಂದಿವೆ. ಅದಲ್ಲದೆ ಈ ತೀರ್ಥ ರಕ್ತ ಶುದ್ಧೀಕರಣಗೊಳಿಸುವ ಗುಣವನ್ನು ಸಹ ಹೊಂದಿದೆ. ಮತ್ತು ದೇವಾಲಯಗಳಲ್ಲಿ ಬೆಳಗಿಸುವಂತಹ ದೀಪಗಳಿಂದ ಬೆಳಕಿನ ಶಕ್ತಿ, ಘಂಟಾನಾದ ಮತ್ತು ಮಂತ್ರಘೋಷಗಳಿಂದ ಶಬ್ದಶಕ್ತಿ, ಹೂಗಳ ಪರಿಮಳ ಹಾಗೂ ಕರ್ಪೂರದ ಸುವಾಸನೆಯಿಂದ ರಾಸಾಯನಿಕ ಶಕ್ತಿ, ದೇವರ ವಿಗ್ರಹ ಮತ್ತು ಗರ್ಭಗುಡಿಯಿಂದ ಪ್ರವಹಿಸುವ ಆಯಸ್ಕಾಂತೀಯ ಅಲೆಗಳೆಲ್ಲ ಮನಸ್ಸಿಗೆ ನೆಮ್ಮದಿಯನ್ನು ಕರುಣಿಸುತ್ತವೆ. ಇನ್ನು ದೇವಾಲಯಗಳಿಗೆ ಹೋದ ತಕ್ಷಣ ಗಂಟೆ ಬಾರಿಸುವುದು ಪದ್ಧತಿ. ಹೀಗೆ ಗಂಟೆಯನ್ನು ಬಾರಿಸುವುದಕ್ಕೂ ಸಹ ವೈಜ್ಞಾನಿಕ ಕಾರಣಗಳಿವೆ. ದೇವಸ್ಥಾನಗಳಲ್ಲಿ ಕಟ್ಟುವಂತಹ ಗಂಟೆ ಕೇವಲ ಒಂದು ಲೋಹದಿಂದ ಮಾತ್ರವಲ್ಲದೆ ತಾಮ್ರ, ಸೀಸ, ಕ್ಯಾಡ್ಮಿಯಂ, ಕ್ರೋಮಿಯಂ, ಜಿಂಕ್ ಹಾಗೂ ಮ್ಯಾಂಗನೀಸ್ಗಳಿಂದ ಮಾಡಲ್ಪಟ್ಟಿರುತ್ತದೆ. ಈ ಲೋಹಗಳ ಪ್ರಮಾಣಬದ್ಧ ಮಿಶ್ರಣದಿಂದಾಗಿ ಗಂಟೆಯನ್ನು ಬಾರಿಸಿದಾಗ ಅದರಿಂದ ಹೊರಡುವಂತಹ ಶಬ್ದ ನಮ್ಮ ಬಲ ಮತ್ತು ಎಡ ಮೆದುಳುಗಳನ್ನು ಒಂದುಗೂಡಿಸಿ ಏಕಾಗ್ರತೆಯನ್ನು ಹೆಚ್ಚಿಸುತ್ತವೆ. ಒಮ್ಮೆ ಗಂಟೆಯನ್ನು ಬಾರಿಸುತ್ತಿದ್ದರೆ ಸಾಕು, ನಮ್ಮ ಮನಸ್ಸು ಚಿಂತಾಮುಕ್ತವಾಗುತ್ತದೆ. ಗಂಟೆಯ ಶಬ್ದ ದೇಹದ 7 ಚಕ್ರಗಳನ್ನು ತಲುಪುತ್ತದೆ ಎಂದು ವೈಜ್ಞಾನಿಕವಾಗಿಯೂ ದೃಢಪಟ್ಟಿದೆ. ದೇಗುಲಗಳಲ್ಲಿ ಗುಂಪಾಗಿ ದೇವರ ಸ್ತೋತ್ರ ಪಠಣ ಮಾಡುವುದರಿಂದ ವೈಯಕ್ತಿಕ ಸಮಸ್ಯೆಗಳನ್ನು ಮರೆಯುವುದಲ್ಲದೆ ಮಾನಸಿಕ ಒತ್ತಡವೂ ಸಹ ನಿಯಂತ್ರಣದಲ್ಲಿರುತ್ತದೆ. ಇವೆಲ್ಲ ಕಾರಣಗಳಿಂದಾಗಿಯೇ ಪ್ರಾಚೀನ ಕಾಲದಲ್ಲಿ ನಮ್ಮ ಪೂರ್ವಜರು ಪ್ರತಿನಿತ್ಯ ದೇವಾಲಯಗಳಿಗೆ ಹೋಗುವ ಪದ್ಧತಿಯನ್ನು ರೂಢಿ ಮಾಡಿಕೊಂಡು ಆರೋಗ್ಯವಂತರಾಗಿದ್ದರು. ಹಾಗಾಗಿಯೇ ಒಂದು ವೇಳೆ ನಮಗೆ ಪ್ರತಿನಿತ್ಯ ದೇವಸ್ಥಾನಕ್ಕೆ ಭೇಟಿ ನೀಡಲು ಸಾಧ್ಯವಾಗದಿದ್ದಲ್ಲಿ ವಾರಕ್ಕೊಮ್ಮೆಯಾದರೂ ಸಹ ಕಡ್ಡಾಯವಾಗಿ ದೇವಾಲಯಗಳಿಗೆ ಭೇಟಿ ನೀಡಬೇಕು.
ಆತ್ಮೀಯರೇ, ನಾವೆಲ್ಲ ದೇವಾಲಯಗಳಿಗೆ ಏಕೆ ಭೇಟಿ ನೀಡಬೇಕು, ದೇವಾಲಯಗಳಿಗೆ ತೆರಳುವುದರಿಂದ ನಮಗಾಗುವ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷವಾದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.